ಸೇಬು ಹಣ್ಣಿನ ಉಪಯೋಗಗಳು. ಸೇಬು ಹಣ್ಣು ಆರೋಗ್ಯಕ್ಕಾಗಿ ಬಹಳ ಪರಿಣಾಮಕಾರಿ ಮತ್ತು ಪೋಷಕತೆಯ ಹಣ್ಣು. ಇದನ್ನು ದಿನನಿತ್ಯ ಸೇವಿಸುವುದು ಹಲವು ರೀತಿಯ ಆರೋಗ್ಯ ಲಾಭಗಳನ್ನು ನೀಡುತ್ತದೆ. ಇವುಗಳಲ್ಲಿ ಕೆಲವು Uses ಮತ್ತು ಬೆನಿಫಿಟ್ಸ್ ಹೀಗಿವೆ. ಬಳಕೆಗಳು: ನೇರವಾಗಿ ತಿನ್ನುವುದು. ಸೇಬು ಹಣ್ಣನ್ನು ಹಣ್ಣು ರೂಪದಲ್ಲಿ ನೇರವಾಗಿ ತಿನ್ನಬಹುದು. ಜ್ಯೂಸ್: ಸೇಬು ಹಣ್ಣಿನಿಂದ ತಾಜಾ ಜ್ಯೂಸ್ ತಯಾರಿಸಬಹುದು. ಸಲಾದ್: ಸೇಬು ಹಣ್ಣನ್ನು ಇತರ ಹಣ್ಣುಗಳೊಂದಿಗೆ ಸೇರಿಸಿ ಸಲಾದ್ ರೂಪದಲ್ಲಿ ತಿನ್ನಬಹುದು. ಸೇಬು ಹಣ್ಣನ್ನು ಕೇಕ್, ಪಾಯಸ, ಪ್ಯಾನ್ಕೇಕ್, ಚಟ್ನಿ ಇತ್ಯಾದಿ ತಯಾರಿಸಲು ಬಳಸಬಹುದು. ಲಾಭಗಳು: ಆರೋಗ್ಯಕರ ಹೃದಯ. ಸೇಬು ಹಣ್ಣು ಹೃದಯದ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಇದರಲ್ಲಿ ಇರುವ ಫೈಬರ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಕೆಟ್ಟ ಕೊಲೆಸ್ಟ್ರಾಲ್ ತಡೆಯಲು ಸಹಾಯಕ. ರಕ್ತದಲ್ಲಿ ಸಕ್ಕರೆಯ ನಿಯಂತ್ರಣ. ಸೇಬಿನಲ್ಲಿ ಇರುವ ನೈಸರ್ಗಿಕ ಸಕ್ಕರೆ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ. ಹೆಚ್ಚುವರಿಯ ಜೀರ್ಣಶಕ್ತಿ. ಸೇಬಿನಲ್ಲಿ ಹೇರಳವಾಗಿರುವ ಫೈಬರ್ ಅಜೀರ್ಣ ಮತ್ತು ಹೊಟ್ಟೆಯ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ತೂಕ ನಷ್ಟ. ಕಡಿಮೆ ಕ್ಯಾಲೋರಿಯ ಸೇಬು ಹಣ್ಣು ತೂಕ ನಷ್ಟ ಮಾಡಲು ಸಹಾಯ ಮಾಡುತ್ತದೆ. ತ್ವಚೆಗಾಗಿ ಉತ್ತಮ. ಸೇಬಿನಲ್ಲಿ ಇರುವ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಚರ್ಮವನ್ನು ಹೊಳಪು ಮಾಡುವಂತೆ ಮಾಡುತ್ತದೆ. ಶಕ್ತಿಯುತ. ಸೇಬು ತಿನ್ನುವುದರಿಂದ ದೇಹಕ್ಕೆ ತ್ವರಿತ ಶಕ್ತಿ ದೊರೆಯುತ್ತದೆ. ಆದ್ದರಿಂದ ಇದು ಪೋಷಕರಿಗೆ ಮತ್ತು ಮಕ್ಕಳಿಗೆ ಉತ್ಕೃಷ್ಟ ಆಹಾರವಾಗಿದೆ. ಅರಿವನ್ನು ಬೆಳಗಿಸುವುದು. ಸೇಬಿನಲ್ಲಿರುವ ನ್ಯೂಟ್ರಿಯೆಂಟ್ಗಳು ಮೆದುಳಿನ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ಹೆಚ್ಚುವರಿಯಾದ ರೋಗ ನಿರೋಧಕ ಶಕ್ತಿ. ಸೇಬಿನಲ್ಲಿರುವ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಪ್ರಾಮಾಣಿಕ ಮಾತು. ದಿನಕ್ಕೆ ಒಂದು ಸೇಬು ತಿನ್ನುವುದರಿಂದ ವೈದ್ಯರನ್ನು ದೂರ ಇಡಬಹುದು ಎಂಬ ಮಾತು ಹೌದು ಎಂಬುದು ತಜ್ಞರ ಅಭಿಪ್ರಾಯ. An apple a day keeps the doctor away. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.